ಬೇಸಿಗೆಗಾಲ ಶುರುವಾಗಿದೆ, ಇನ್ನೇನು ಮಕ್ಕಳಿಗೆ ರಜೆನೂ ಸಹ ಶುರುವಾಗ್ತಾ ಇದೆ. ಮಕ್ಕಳು ಮನೆಯಲ್ಲಿ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಈ ರೀತಿ ಕರ್ಬೂಜ ಹಣ್ಣಿನಲ್ಲಿ ಶರ್ಬತ್ ಮಾಡಿಕೊಡಿ, ಅದ್ಭುತವಾಗಿರುತ್ತೆ, ಬಾಯಿಗೂ ರುಚಿ, ದೇಹಕ್ಕೂ ಹಿತವಾಗಿರುತ್ತೆ. ಇದನ್ನು ರುಚಿಯಾಗಿ ಹದವಾಗಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಕರ್ಬೂಜ ಹಣ್ಣಿನ ಶರ್ಬತ್ತು ಮಾಡೋದಕ್ಕೆ ಒಂದು ಸಿಹಿ ಆಗಿರೋಂಥ ಕರ್ಬೂಜ ತಗೊಳ್ಳಿ. ಚೆನ್ನಾಗಿ ಸಿಹಿ ಆಗಿದ್ರೆ ಶರ್ಬತ್ತು ರುಚಿಯಾಗಿ ಬರುತ್ತೆ. ಹಣ್ಣಾಗಿರೋಂಥ ಕರ್ಬೂಜನ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿಬಿಟ್ಟು ಒಳಗಡೆ ಇರೋಂಥ ಬೀಜನೆಲ್ಲ ತೆಗೆದಾಕಬೇಕು. ಇವತ್ತು ನಾನು ಈ ಶರ್ಬತ್ತನ್ನು ಬರೀ ಅರ್ಧ ಹಣ್ಣಿನಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ. ಇಷ್ಟು ಹಣ್ಣಿನಲ್ಲೇ ಸುಮಾರು 5 ರಿಂದ 6 ಜನಕ್ಕೆ ಈ ಶರ್ಬತ್ತು ರೆಡಿಯಾಗುತ್ತೆ. ಮೊದಲು ಆ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು ಆಮೇಲೆ ಸಿಪ್ಪೆನ ಈ ರೀತಿ ಮೃದುವಾಗಿ ತೆಗೆದುಬಿಡಿ. ಸಿಪ್ಪೆನ ತೆಗೆದಾದ್ಮೇಲೆ ಈ ಕರ್ಬೂಜ ಹಣ್ಣನ್ನು ದಪ್ಪ ದಪ್ಪವಾಗಿ ಕಟ್ ಮಾಡಿಬಿಟ್ಟು ಬ್ಲೆಂಡರ್ನಲ್ಲಿ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಪೇಸ್ಟ್ ಮಾಡ್ಕೋಬೇಕಾದ್ರೇ ಇದ್ರ ಜೊತೆಗೆ ಸಿಹಿಗೆ ತಕ್ಕಂತೆ ಸಕ್ಕರೆನ ಸೇರಿಸೋಣ. ನಾನಿವತ್ತು ಒಂದು 5 ರಿಂದ 6 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಕರ್ಬೂಜ ಹಣ್ಣು ತೀರಾ ಸಿಹಿಯಾಗಿದೆ, ಸ್ವಲ್ಪ ಕಡಿಮೆ ಸಕ್ಕರೆನ ಸೇರಿಸಿ. ಇವಾಗ ಸಕ್ಕರೆ ಮತ್ತು ಕರ್ಬೂಜ ಹಣ್ಣನ್ನು ಈ ಬ್ಲೆಂಡರ್ಗೆ ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ನೆಕ್ಸ್ಟು ಈ ಶರ್ಬತ್ತಿಗೆ ಬೇಯಿಸಿರೋಂಥ ಸಬ್ಬಕ್ಕಿನ ಸೇರಿಸ್ಬೇಕಾಗುತ್ತೆ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕರನೂ ಹೌದು. ಈ ಸಬ್ಬಕ್ಕಿನ ನಾನು ಅಗ್ಯಾರೋ ಅವರ ಟ್ರೈಪ್ಲೈ ಈ 20 ಸೆಂಟಿಮೀಟರ್ಸ್ ಓಕ್ನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಉದ್ದವಾಗಿದೆ ಹ್ಯಾಂಡಲ್ಲು, ಬಾಟಮ್ ಹೆವಿ ಆಗಿದ್ದು ಕನ್ವೀನಿಯೆಂಟ್ ಆಗಿದೆ ಈ ಪಾತ್ರೆ. ಈ ಪಾತ್ರೆಗೆ ಮೊದಲು ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನ ಸೇರಿಸಿ ಆ ನೀರಿಗೆ ನೆನೆಸಿರೋಂಥ ನೈಲಾನ್ ಸಬ್ಬಕ್ಕಿನ ಸೇರಿಸ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ನೈಲಾನ್ ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ದೆ. ಒಂದು 5 ರಿಂದ 6 ಗಂಟೆ ನೆನೆಸಿರಬೇಕು, ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಆ ನೈಲಾನ್ ಸಬ್ಬಕ್ಕಿನ ನೀರಿಗೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಈ ರೀತಿ ಬೇಯಬೇಕು. ಒಂದು 7ರಿಂದ 8 ನಿಮಿಷದಲ್ಲಿ ಈ ಸಬ್ಬಕ್ಕಿ ಬೆಂದ್ಬಿಡುತ್ತೆ. ಬೆಂದಿರೋ ಅಂಥ ಸಬ್ಬಕ್ಕಿನ ಈ ರೀತಿ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿದ್ರೆ ಸ್ವಲ್ಪ ಅಂಟಂಟಾಗಿದೆ. ಇದಕ್ಕೆ ಏನು ಮಾಡಬೇಕು, ಬಿಸಿಯಾಗಿರಬೇಕಾದ್ರೇ ಇದ್ರ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕಿದರೆ ಸಬ್ಬಕ್ಕಿ ಉದುದ್ರಾಗಿರುತ್ತೆ, ಹಾಗೆಯೇ ಸಾಫ್ಟಾಗಿರುತ್ತೆ. ಬಿಸಿಯಾಗಿರೋಂಥ ಸಬ್ಬಕ್ಕಿ ಮೇಲೆ ಸ್ವಲ್ಪ ತಣ್ಣೀರನ್ನ ಹಾಕಿದ್ದೀನಿ. ಇವಾಗ ನೋಡಿದರೆ ಸಬ್ಬಕ್ಕಿ ಉದುದ್ರಾಗಿ ಸಾಫ್ಟಾಗಿ ಬಂದಿದೆ. ಇದನ್ನು ಸಹ ಸೈಡಿಗೆ ಇಟ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಹಾಲಿಗೆ 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರ್ ಅಂತ ಅಂಗಡಿನಲ್ಲಿ ಸಿಗುತ್ತೆ. ವೆನಿಲಾ ಫ್ಲೇವರ್, ಯಾವುದೇ ಫ್ಲೇವರ್ ತೊಗೋಬೋದು, ಆದರೆ ವೆನಿಲಾ ಫ್ಲೇವರ್ ಹಾಕಿದರೆ ತುಂಬಾ ರುಚಿಯಾಗಿ ಬರುತ್ತೆ ಈ ಮಸ್ಕ್ಮೆಲನ್ ಶರ್ಬತ್ತು. ಈಗ ಹಾಲು ಮತ್ತು ಕಸ್ಟರ್ಡ್ ಪೌಡರ್ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಸೈಡಿಗೆ ಇಡೋಣ. ಇಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಕಾದಿರೋಂಥ ಹಾಲಿಗೆ ನಾವು ಮಾಡ್ಕೊಂಡಂಥ ಆ ಕಸ್ಟರ್ಡ್ ಪೌಡರ್ ಮಿಕ್ಸರ್ನ ಹಾಕಿ ಫ್ಲೇಮ್ನ ಮೀಡಿಯಮ್ ಟು ಹೈನಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಬೇಕಾದ್ರೇ ಸ್ವಲ್ಪ ಕುಂಕುಮ ಹೂವನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಕುಂಕುಮ ಹೂವು ಸೇರಿಸೋದ್ರಿಂದ ಒಂದು ಒಳ್ಳೆ ಕಲರು ಬರುತ್ತೆ, ಫ್ಲೇವರು ಬರುತ್ತೆ. ಕುಂಕುಮ ಹೂವನ್ನು ಹಾಕಿ ಆ ಕಸ್ಟರ್ಡ್ ಪೌಡರ್ ಹಾಕಿದ್ವಲ್ಲ ಎಲ್ಲರೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು 5ರಿಂದ 6 ನಿಮಿಷದಲ್ಲಿ ಈ ಹಾಲು ಸ್ವಲ್ಪ ಮಟ್ಟಿಗೆ ಗಟ್ಟಿಗೆ ಬರುತ್ತೆ, ಹಾಗೆಯೇ ಕಲರು ಚೆನ್ನಾಗಿ ಚೇಂಜ್ ಆಗುತ್ತೆ. ನೋಡ್ತಾ ನೋಡ್ತಾ ಈ ಕಸ್ಟರ್ಡ್ ಪೌಡರ್ನ ಹಾಲು ರೆಡಿಯಾಗಿದೆ. ಇವಾಗ ನಾವು ಸ್ಟೌವ್ನ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಸ್ವಲ್ಪ ಮಟ್ಟಿಗೆ ಆರಿದೆ ಅಂದಮೇಲೆ ಫ್ರಿಜ್ಜಿನಲ್ಲಿ ಇಟ್ಟು ಇದನ್ನ ಚೆನ್ನಾಗಿ ಕೂಲ್ ಮಾಡೋಣ. ಒಂದು 2ರಿಂದ 3 ಗಂಟೆ ಫ್ರಿಜ್ನಲ್ಲಿ ಇಟ್ಟರೆ ಚೆನ್ನಾಗಿ ಕೂಲಾಗಿರುತ್ತೆ. ನೋಡಿದ್ರೆ ಇವಾಗ ಈ ಕಸ್ಟರ್ಡ್ ಹಾಲು ಚೆನ್ನಾಗಿ ಫ್ರಿಜ್ನಲ್ಲಿ ಇಟ್ಟ ಮೇಲೆ ಕೂಲಾಗಿದೆ, ರೆಡಿಯಾಗಿದೆ. ಈಗ ಇದಕ್ಕೆ ಒಂದೊಂದಾಗಿ ನಾವು ಪದಾರ್ಥಗಳನ್ನ ಸೇರಿಸ್ಕೊಂಡು ಹೋಗೋದಷ್ಟೇ, ಶರ್ಬತ್ತು ರೆಡಿ ಆಗ್ತಾ ಹೋಗುತ್ತೆ. ಮೊದಲು ನಾನಿಲ್ಲಿ ಬೇಯಿಸಿರೋಂಥ ಸಬ್ಬಕ್ಕಿನ ಸೇರಿಸ್ತಾ ಇದ್ದೀನಿ. ಆಮೇಲೆ ಸಬ್ಜಾ ಸೀಡ್ಸನ್ನು ನಾನು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಎಷ್ಟು ನೆನೆಸಿಟ್ಟಿದ್ದೆ ಅಂತಂದರೆ ಇಷ್ಟು, ಅಂದರೆ 1 ಟೇಬಲ್ ಸ್ಪೂನಷ್ಟು ಸಬ್ಜಾ ಬೀಜನ್ನು ನೀರಿನಲ್ಲಿ ನೆನೆಸಿಟ್ಟಾಗ ಇಷ್ಟು ರೆಡಿಯಾಗುತ್ತೆ. ಎಷ್ಟೊತ್ತು ನೆನೆಸಬೇಕು ಅಂತಂದರೆ ಒಂದು 15ರಿಂದ 20 ನಿಮಿಷ ನೆನೆಸಿದರೆ ಈ ರೀತಿ ಸಾಫ್ಟ್ ಆಗಿರುತ್ತೆ. ಇವಾಗ ನೆನೆಸಿರೋಂಥ ಸಬ್ಜಾ ಬೀಜನ ನಾನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ನಾವು ಮಾಡ್ಕೊಂಡಂಥ ಮಸ್ಕ್ ಮೆಲನ್ ಪೇಸ್ಟು, ಮಸ್ಕ್ ಮೆಲನ್ ಮತ್ತು ಸಕ್ಕರೆನ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಎಲ್ಲ ಸಾಮಗ್ರಿಗಳನ್ನ ಹಾಕಾಯಿತು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಕರ್ಬೂಜ ಹಣ್ಣಿನ ಶರಬತ್ತು ರೆಡಿ. ಆಮೇಲೆ ಯಾವಾಗ ನೀವು ಸರ್ವ್ ಮಾಡ್ತೀರೋ ಅಂಥ ಸಮಯದಲ್ಲಿ ಇದಕ್ಕೆ ಐಸ್ ಕ್ಯೂಬನ್ನು ಹಾಕ್ಕೊಟ್ಬಿಟ್ರಂತೂ ಅದ್ಭುತವಾಗಿರುತ್ತೆ. ಆಗಲೇ ನಾವು ಕಸ್ಟರ್ಡ್ ಮಿಲ್ಕನ್ನು ಫ್ರಿಜ್ನಲ್ಲಿ ಇಟ್ಟು ತಣ್ಣಗೆ ಮಾಡಿಟ್ಟಿದ್ವಿ. ಅದ್ರ ಜೊತೆಗೆ ಸಬ್ಬಕ್ಕಿ, ಸಬ್ಜಾ ಬೀಜ ಹಾಗೆ ಆ ಕರ್ಬೂಜದ ಪೇಸ್ಟನ್ನ ಸೇರಿಸಿ ಕೊನೆಗೆ ಐಸ್ ಕ್ಯೂಬನ್ನು ಹಾಕಿ ಸರ್ವ್ ಮಾಡಿದ್ರೆ ಅದ್ಭುತವಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ಈ ರೆಸಿಪಿನ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನೀವು ಇನ್ನೂ ಆಗಿಲ್ಲ ಅಂದರೆ ತಡ ಯಾಕೆ, ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಟಚ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ thank you, bye bye, see you.